ಬೆಂಗಳೂರು ವಿಜಯ್ ಫೌಂಡೇಶನ್ಸ್ ಅಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಪೊನ್ನಾಚಿ, ಮರೂರು, ಹಾವನಮೂಲೆ, ಬೆಳತೂರು ಶಾಲೆಯ ವಿದ್ಯಾರ್ಥಿಗಳಿಗೆ ಶೂ ಮತ್ತು ಟೀ ಶರ್ಟ್ಗಳು ಸೇರಿದಂತೆ ವಿವಿಧ ಉಪಯುಕ್ತ ವಸ್ತುಗಳನ್ನು ನೀಡಲಾಯಿತು.
ಬಾಳೋಣ ಬನ್ನಿ. ನಾವಿಂದು ಹೊಸನಾಡ ಕಟ್ಟೋಣ ಬನ್ನಿ. ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ. ನಾವಿಂದು ಹೊಸನಾಡ ಕಟ್ಟೋಣ ಬನ್ನಿ. ನಾವೆಲ್ಲರೂ ಒಂದಾಗಿ ಬಾಳೋಣ ಬನ್ನಿ. ನಾವಿಂದು ಹೊಸನಾಡ ಕಟ್ಟೋಣ ಬನ್ನಿ. ಲಾ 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 ಲಾ. ಲಾ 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 ಲಾ. ವಿಜಯ್ ಫೌಂಡೇಶನ್ಗೆ.
ते योगवित्तमाः। श्रीभगवानुवाच। मय्यावेशमनो ये मां नित्ययुक्ता उपासते श्रद्धयो परयोपेताः ते मे युक्ततमा।
ಮುಖ್ಯ ಶಿಕ್ಷಕರಾದ ಆರ್ ಮಹದೇಶ್ ಸೇರಿದಂತೆ ವಿವಿಧ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳು ಸೇರಿದಂತೆ ಶಾಲೆಯ ಸಿಬ್ಬಂದಿ ವರ್ಗಗಳು ಮತ್ತು ವಿಜಯ್ ಫೌಂಡೇಶನ್ನ ಸದಸ್ಯರುಗಳು ಸೇರಿದಂತೆ ಅನೇಕ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದು, ಶಾಲೆಯ ಮಕ್ಕಳಿಗೆ ಉಪಯುಕ್ತವಾದ ಸಾವಿರಾರು ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ನೀಡಲಾಯಿತು.